ಪರ್ಬದ ಒಂಜಿ ಗಂಜಾಲಡುಲ್ಲರು ಮಾತೆರ್ಲ ಬಿಸು ಪರ್ಬದ ಒಂಜಿ ಗಟ್ಟಿ ವನಸು ತೆನಸು ತಿನ್ನದು ಆ ಗೋಂಕುದ ಬೀಜದ ಸಿಯನ ಪಂಡ ಪಾಯಸ ತಿಂದು ಬೈತುಪ್ಪರು. ಪಾಯಸ ತಿಂದು ಬೆಟ್ಟಿಗೆ ನಮಕೊಂಜಿ ನಿದ್ರೆ ಬರ್ಪುಂಡು. ಬೊಕ ಈ ಪೊಂಜೋವು ನನ್ನ ಏತು ಪಾತೆರುಂಡು ನಿದ್ರೆ ಮನ್ಪೊಲಿಯ ಬಂದು ಎನ್ನೊಂದುಲ್ಲಾರ ಮಾತೆರ್ಲ ಇಜ್ಜಾತೆ. ನಿಕುಲು ಮಾತ ಕಣ್ಣರಳ್ತದು ಕಿವಿ ಕೊಂಡೆ ಮಲ್ತದು ಉರ್ಕು ಉಲ್ಲಾಸೋಡು ಎನ್ನೊಂಜಿ ಪಾತೆರ ಕೇಂದ್ಯರಡ ಎಂಕಲ ಅಂತೆ ಪಾತೆರ್ರೆ ಉಮೇದು ಬರ್ಪುಂಡು. ಮಾತೆರ್ಲ ಕೇನುವರತ್ತೆ. ಲೋಕಮಾನಾದಿಗೆ ಪಡೆತಿನಂಚಿನ ಬಿರ್ಸಿರ್ನ ಎದುರು ರಡ್ಡು ಪಾತೆರುನ ಬಿಕ್ಕಿನ ಕೊರ್ನಂಚಿನ ಎನ್ನ ಮುದ್ದು ಗಣಪತಿನ ಪಾದ ಪುರ್ಪಗು ಪುಡ್ಯನು ಬುರೊಂದು ಪ್ರತಿ ಪಜ್ಜೆ ಪಜ್ಜೆಗ್ ಎನ್ನಡೊಪ್ಪನೆ ಉಪ್ಪುಲೆ ಬಂದು ಬರೋದಪ್ಪೆ ಸಿರಿ ಸಾರದಪ್ಪೆಡ ಅನೂನು ನಟ್ಟೊಂದು ಜಾಗಿಡ ನೆಲೆ ಆತಿನ ಸಕಲ ಕಷ್ಟನು ನಿವಾರಣೆ ಮಲ್ಪುನ ಸಿರಿ ಮಂಗಳಾದೇವಿ ಅಪ್ಪೆನ ಆಶೀರ್ವಾದದ ಇಂಬುನು ನಟ್ಟೊಂದು ಮೂಡುನೇಟು ಸೂರ್ಯೆ ಕಂತುನೇಟು ಚಂದ್ರೆ ಕಲ್ಲಿಡು ನಾಗೆ ಬನುಟು ಸರ್ಪೆ ಉಂಡು ಮಲ್ತಿನ ಬೆರ್ಮೆರು ಪನ್ಪಿನವು ನಮ್ಮ ತುಳುನಾಡದಕ್ಲೆನು ಪತ್ತಡು ದೀತನಿಗೆ ಅಂಚಿತ್ತಿ ತುಳುವಪ್ಪೆನ ಮಟ್ಟೆಲು ಹುಲಿನಂಚಿನ ಮಾತ ತುಳುವಪ್ಪೆನ ಐಸಿರದ ಕೊಂಡಾಟದ ಪುತ್ತೊಳಿಲೆಗೆ ಎನ್ನ ಉಡಲ ದಿಂಜಿನ ಸೊಲ್ಮೆನಿಯಾನ ಸಂದಾಯ್ತ ಮಲ್ತೊಂದುಲ್ಲೆ. ನಮ್ಮ ತುಳುನಾಡದ ತುಳುವೆರು ತುಳುವೆ ಪೆಲಕಾಯ್ದಲಕ ಬಾರಿ ಮೆತ್ತನೆಗೆ ಎಂದು ಪನ್ಪಿನ ಒಂಜಿ ಪಾತೆರ ಉಂಡು. ಏರ್ಲ ಬರಡು ಆಕ್ಲೆನ ಮೋಕೆ ತೂಕೆಡು ಬಾಮಿದು ಅರ್ತಿ ಪಿರ್ತಿಡು ಎದುಕೊನ್ನಂಚಿನ ಗುಣ ನಮ್ಮ ತುಳುವ ನಾಡದ ತುಳುವೆರ್ನ ನೆತ್ತೆರಡು ಪರಪುಡು ಪನ್ಪಿನವು ನೂದೇಕು ನೂದು ಸತ್ಯ. ದಾದಾ ಒಂಜಿ ಕಜ್ಜ ಕೊರುಂಡಲ ಅವೆನು ಬಾರಿ ಒಂಜಿ ನಾಜುಕುಡು ಅವೆನೊಂಜಿ ಬಾರಿ ಎಡ್ಡೆಪ್ಪುಡು ಬೇಲೆ ಮಲ್ತದು ಅವೆನು ಬಾರಿ ಪೊರ್ಲುಡು ಚಾತುರ್ಪುಡು ಮಲ್ತು ಮುಗಿಪುನಕುಲು ಪಂಡಂಡ ಅವು ನಮ್ಮ ತುಳುವೆರು ಮಾತ್ರಗೆ. ಅಂಚಿತ್ತಿನಲ್ಪ ಬಾರಿ ಒಂಜಿ ಪೊರ್ಲ ಗಂಟದ ಲೇಸುನು ನೆಟೆ ಅಟ್ಟಣೆ ಮಲ್ತದಿರು ನಮ್ಮ ತುಳುಕೂಟದಕುಲು. ಇಂಚಿನ ಒಂಜಿ ಅರ್ಥದಿಂಜಿನ ಲೇಸುಗು ಎಂಕ್ ಬಿನ್ನೆರೆ ಮಣೆ ಪಾಡ್ತಾರೆ. ಇಂಚಿನ ಒಂಜಿ ಬಿನ್ನೆರೆ ಮಣೆ ಏರರೆ ಕಾರಣ ಆಯನಂಚಿನ ನಮ್ಮ ತುಳುಕೂಡ ಕೂಟ ರಿಜಿಸ್ಟರ್ಡ್ ಕುಡ್ಲ ನೆತ್ತ ಗುರ್ಕಾರ್ಯರಾಯನಂಚಿನ ನಮ್ಮ ತುಳುಕಾದು ತನ್ನ ಸರ್ವಸ್ವನೇ ದೀನಂಚಿನ ಹಿರಿಯಾರು ದಾಮೋದರ ನಿಸರ್ಗ ಮೆರೆಗ್ಲ ಅಂಚನೆ ನಮ್ಮ ಒತ್ತು ಗುರ್ಕಾರ್ಯರು ಪ್ರಧಾನ ಕಾರ್ಯಂತೆರು ಅಂಚನೆ ಮಾತಾ ಬೋದು ಕೆರೆಗ್ಲ ಎನ್ನ ಉಡಲ್ದ ಸೊಲ್ಮೆನಿ ಯಾನ ಸಂದಾಯ್ತ ಮಲ್ತೊಂದುಲ್ಲೆ. ಎಂಕ್ ಬಾರಿ ಒಂಜಿ ಪೆರ್ಮೆ ದಾಯಗ ಪೆರ್ಮೆ ಅಂತ ಪನ್ನಗ ಯಾನೊಂಜಿ ಪೆರ್ಮೆದಿ ತುಳುವೆದಿ ಪನ್ಪಿನ ಒಂಜಿ ಪೆರ್ಮೆ ಎಂಕ್ ಓಲಿತ್ತುಂಡಲ ಯಾನು ತುಳುವ ಮಣ್ಣುಡ ಪುಟ್ಟದತ ಪನ್ಪಿನ ಈ ಮಣ್ಣುಡೆ ಎನ್ನ ಜನ್ಮ ಆತುಂಡತ ನನ ಏಳು ಜನ್ಮ ಇತ್ತುಂಡಲ ಈ ಮಣ್ಣುಡೆ ಜನ್ಮ ಆವಡು ಪನ್ಪಿನ ಒಂಜಿ ಅಬುಲಾಸೆಲೆ ಎಂಕ್ ಐಕಾದ ಎಂಕ್ ಮಸ್ತ್ ಒಂಜಿ ಖುಷಿತ ವಿಚಾರ ನಮ್ಮ ಮಣ್ಣುಡೆ ಯಾನು ಪುಟ್ಟದೆ ಪಂಡದು. ನಮ್ಮ ಕವಿ ಪುಣಿಂಚಿತ್ತಾಯರು ಅರ್ನ ಆ ಒಂಜಿ ಉಡಲಿಡ್ದು ಉರ್ಕಿನ ಅಚ್ಚರದ ರೂಪುಡು ಬಿರ್ಕಿನಂಚಿನ ಮುತ್ತುದ ಸಾಲನೆನು ನೆಂಪು ಮಲ್ತೊನ್ನಗ ಸೇರ್ದಿನಕ್ಲೆಗ್ ಮಾತೆರೆಗ್ಲ ತಂಪಾವು ಅಂಚನೆ ನಮ್ಮ ತುಳುನಾಡದ ಇಂಪುಗು ನನಲಾತ್ ಒಂಜಿ ವೃದ್ಧಿ ಹೆಚ್ಚುಡು ಪನ್ಪಿನ ಒಂಜಿ ಭಾವನೆ ಎನ್ನವು. ಆರು ಬರೆತಿನ ಆ ಒಂಜಿ ಸಾಲ್ನೇನು ಯಾನು ಮುಲ್ಪ ನೆಂಪು ಮಲ್ಪುವೆ. ತುಳುನಾಡುಗು ಪೋಯರ ಕಡಲು ತೂಯರ ಕಡಲು ತೂಯರ, ಕುಡರಿ ರಾಮನ ಬಯಲು ಸೀಮೆದ ಪಚ್ಚ ರಂಗನು ತೂಯರ, ಕೋಟಿ ಚೆನ್ನಯ್ಯರೇ ಭೂತ ನೇಮನೋ ನಾಗಮಂಡಲದ ನರ್ತನೋ ಪನ್ಪಿನಂಚಿನ ಸಾಲುಡು. ಇಂಚಿತಿ ಕವಿಕುಲು ಸಾಹಿತಿಲು ಲೇಖಕರು ನಮ್ಮ ಆ ಒಂಜಿ ತುಳು ವೈಭವದ ಆ ಪುರ್ಪುಲೆನು ಕೊಯ್ದು ತುರಿದು ಮಾಲೆ ಪಾಡ್ದು ನಮಗೋಸ್ಕರ ಅಂಚನೆ ನಮ್ಮ ಅಲ್ಮಗೋಸ್ಕರ ನನದ ದುಂಬುದ ಅಲ್ಮಗೋಸ್ಕರ ಸುಮಾರು ಕೆಲಸಲೇನು ಮಲ್ತದೇರು. ಅಂಚಿತ್ತಿ ಕವಿ ಮನಸ್ಸುಲು ತನ್ಕುಲೆ ಅಭಿಪ್ರಾಯಲೇನು ವಿಚಾರಧಾರೆಲೇನು ಕೊರಿಯರ್ಡ ಇಂಚಿತ್ತಿ ತುಳುಕೂಟ ಒರಿಪುನ ಈ ಒಂಜಿ ಸಂಸ್ಥೆಲು ತುಳು ಸಂಘಟನೆದಕುಲು ತುಳುಕು ಪೊರಂಬಾಟ ಮನ್ಪುನಕುಲು ನಮ್ಮ ಪಿರಾಕದ ಆ ಒಂಜಿ ಸಂಸ್ಕಾರ ಸಂಸ್ಕೃತಿ ದಾದ ಉಂಡು, ನಮ್ಮ ಆಚಾರ ವಿಚಾರ ದಾದ ಉಂಡು, ದೇನು ಮಾತ ಒರಿಪುನಂಚಿನ ಬೇಲೆನು ಮತ್ತೊಂದುಲ್ಲೇರು. ನಮ್ಮ ಪಿರಾಕದಕುಲು ಒರಿತೊಂದು ಬೈದಿನಂಚಿನ ನೆಸರು ಒಸರು ಪುದರು ಗದರು ಪೊರ್ಲು ಪೊಲಿಕೆ ಬಾಯಿಡ್ದು ಬಾಯಿಗ್ ಪದರೊಂದು ಬೈದಿನಂಚಿನ ಆ ಒಂಜಿ ಪಾರ್ದನ ಸಂಧಿ ಕವಿತೆ ದೇವಾರಾಧನೆ ಬಂಡಿ ಉಚ್ಚಯ ಕಥೆಕಾರಣಿಕ ಎದುರುಕತೆ ಒಂದೇನು ಮಾತ ಒರಿಪಾವೊಂದು ಬೊಳೆಪಾವೊಂದು ಬೈದು ಭಾರಿ ಒಂದು ಎಡ್ಡೆ ಸಾಧನೆ ಮಲ್ತೊಂದು ಬೈದರು ನಮ್ಮ ಇಂಚಿತ್ತಿ ತುಳುಕೂಟದಕುಲು ತುಳು ಸಂಸ್ಥೆದಕುಲು. ಒರಿಯಡ್ದು ಓಲ ಸಾಧ್ಯಜ್ಜಿ ಒಂಜಿ ಸಂಸ್ಕಾರ ಸಂಸ್ಕೃತಿ ಆಚಾರ ವಿಚಾರ ಒರಿಯಡು ದಾಂಡ ಒರಿಯಡ್ದು ಸಾಧ್ಯಜ್ಜಿ. ಒಂಜಿ ಸೀಂಕಿರಿಡ್ದು ನಮಕ್ ದಾದ ಮನ್ಪೊಲಿ ಹೆಚ್ಚ ಪಂಡ ಒಂಜಿ ಬಾಲೆಗು ನೋಪೊಲಿ ತಂಟೆ ಮಂತಂಡ ಒಂಜಿ ನೋಪೊಲಿ. ಅಂಚನೆ ಸೀಂಕಿರಿ ಮಸ್ತ್ ಸೇರಂಡ ದಾದ ಆಪುಂಡು ಮೈಪು ಸೂಡಿ ಆಪುಂಡು. ಪಕ್ಕಿಗ್ ರೆಂಕೆದ ಬಲಗೆ ಬಾವಗ ನನಿಕೆದ ಬಲಗೆ ಪನ್ಪಿಲಕ ಮಾತಿರ್ಲ ಒಟ್ಟಾಂಡ ಒಗ್ಗಟ್ಟಿಡ ಬಲ ಇತ್ತಂಡ ಒರಿಯ ಕೊರಿ ಸಾಯಂಡ ಮಾತ್ರ ಓಲಾ ಸಂಘಟನೆ ಬುಲಿಯುಂಡು. ಆ ಒಂಜಿ ದಾದ ಮಲ್ಪೊಡು ಒಂದು ಉಪ್ಪುಂಡು ಐತ ಒಂಜಿ ಆಸೆ ಅಭಿಲಾಸೆ ಅಂಗಲಪ್ಪು ಇತ್ತಂಡ ಅವು ಕೋಡಿ ಎತ್ತರೆ ಒಂದೊಂಜಿ ಶಕ್ತಿ ಬಲ ಬರ್ಪುಂಡು ಒಗ್ಗಟ್ಟಿಡು ಬಲ ಪನ್ಪಿನಂಜಿ ವಿಚಾರ. ಇನ್ನಿತ ಪರ್ಬನೇ ನಮ್ಮ ದೆತೊನುಗ ಪರ್ಬನು ನಮ್ಮ ಒರ್ತಿಯೇ ಒರಿಯೇ ಆಚರಿತಂಡ ಐಕೊಂಜಿ ದಾದಾಂಡಲ ಒಪ್ಪುಂಡ ಐತ ಐಸಿರ ನೆಗೆತು ತೋಜುಂಡ ಪರ್ಬ ಬಜೀ ಚಪ್ಪೆ ಆಪುಂಡು. ಪರ್ಬದ ಐಸಿರ ಸಂಭ್ರಮ ಸಡಗರ ನೆಗೆತು ತೋಜಡಂಡ ದಾದಾವಡು ಮಾತಿರ್ಲ ಕೂಡೋಡು, ಕೂಡು ಕುಟುಂಬ ಒಪ್ಪೋಡು, ಸಂಸಾರ ಒಪ್ಪೋಡು, ಪಾಸಾಡಿನೊಟ್ಟಿಗೆ ನಮ್ಮ ಪರ್ಬನು ಕರಿತಂಡ ಆ ಪರ್ಬಗೊಂಜಿ ಎಡ್ಡೆ ಒಂಜಿ ಐಸಿರ ನೆಗೆತು ತೋಜುಂಡು. ನೆಟೆ ಬರಿತೇರು ಬಿಸು ಪರ್ಬದ ಸಂಭ್ರಮ ಅಂದ್ ಏಪಲ ಮಾತಿರ್ಲ ಸೇರಿನ ಮಾತ್ರ ಓಲ ಎಡ್ಡಾಪುಂಡು ಪನ್ಪಿನಂಚಿನ ವಿಚಾರಗು ಪಂಡೆ. ಇನ್ನಿತ ದಿನ ಬಿಸು ಪರ್ಬದ ವಿಚಾರದ ಬಗ್ಗೆ ಎರಡು ಪಾತಿರ್ಲೆ ಎಂದು ಪಂತಿರು ಪಂಡ ಪರ್ಬದ ಬಗ್ಗೆ ಪಾತಿರ್ಲೆ ಎಂದು. ಪರ್ಬದ ಬಗ್ಗೆ ಪಾತಿರ್ನಾಗ ನಮ್ಮ ಹಿರಿಯಕುಲು ಮುಡಿತಿನಂಚಿನ ಒಂದು ಗಾದೆ ಪಾತ್ರ ನೆಂಪು ಬರ್ಪುಣೆಂಕ್. ಬಿಸು ಭೂಮಿ ಭೀಮೆ ಕೊಂಡು ಕಂತೆಂಡ ಅಟ್ಟಮೆಗೆ ಕಿಟ್ನ ದೇವರು ಊದಿತು ಬರ್ಪೇರಿಗೆ ಪನ್ಪಿನ ಒಂದು ಹಿರಿಯಕುಲು ಮುಡಿತಿನಂಚಿನ ಪರ್ಬಗಾದ ಮುಡಿತಿನಂಚಿನ ಒಂಜಿ ಗಾದೆ ಪಾತ್ರ. ನಮ್ಮ ಇಂಗ್ಲಿಷ್ ಕ್ಯಾಲೆಂಡರ್ ನಮಕ್ ಜನವರಿ ಬಂದಾಗ ದಾದ ಬರ್ಪುಂಡು ಹೊಸ ವರ್ಷ ಬರ್ಪುಂಡು. ಅವೇ ನಮ್ಮ ತುಳುನಾಡು ಮಾತಾ ಜಾತಿ ವರ್ಗದ ಗ್ರೂಪೇರು ನಮಕ್ ಚಂದ್ರಮಾನ ಯುಗಾದಿ ಬೊಕ ಸೌರಮಾನ ಯುಗಾದಿ ಇದು ಬರ್ಪುಂಡು. ಈ ಯುಗಾದಿ ಬೊಕ ಬಿಸುಗು ಎತ್ವಾಸಿ ದಾದ ಪನ್ಪಿನಂಚಿನ ವಿಚಾರ. ಏಪ್ರಿಲ್ 1 ಮುರಣಿ ನಮಕ್ ಚಂದ್ರಮಾನ ಯುಗಾದಿ ಇತ್ತಂದ್ರೆ ಇನ್ನು ಏಪ್ರಿಲ್ 14 ನಮಕ್ ಬಿಸು ಉಂಡು. ಅಂಚನೆ ಈ ಯುಗಾದಿ ಬೊಕ್ಕ ಬಿಸುಗು ಎತ್ವಾಸಿದಾದ ಪನ್ಪಿನ ವಿಚಾರ. ನಮ್ಮ ಯುಗ ಪಂಡದಾದೆ ವರ್ಷ, ಆದಿ ಪಂಡದಾದೆ ಸುರು, ವರ್ಷದ ಸುರು, ಚೈತ್ರ ಮಾಸದ ಸುರುತ ದಿನ ಎದುಕೊಂಡು ನಾವು ಯುಗಾದಿ ಜನ ಉಗಾದಿ ಆಪುಂಡು. ಮುಖ್ಯವಾದ ಈ ಚಾಂದ್ರಮಾನ ಬೊಕ್ಕ ಸೌರಮಾನ ಪನ್ಪಿನ ರಡ್ಡು ಪ್ರಭೇದಲುಂಡು. ಹಿಂದೂ ಧರ್ಮದ ವೇದಾಂಗ ಬೊಕ್ಕ ಜ್ಯೋತಿಷ್ಯೊಡ್ದು ಒಂದು ನಿರ್ಣಯ ಆಪುಂಡು. ಚಂದ್ರನ ಚಲನೆಯನ್ನು ದೆತ್ತೊಂದು ನಡಪುನವು ಚಂದ್ರಮಾನ ಆಂಡ, ಸೂರ್ಯನ ಗೆನ್ಪುನನ್ನು ಗೆನ್ಪುನವು ಸೂರ್ಯಮಾನ ಆಪುಂಡು. ಚಂದ್ರೆ ಭೂಮಿದ ಸುತ್ತು ಬತ್ತಂಡ ಭೂಮಿ ಸೂರ್ಯನ ಸುತ್ತು ಬರ್ಪುಂಡು. ಚಂದ್ರೆ ಭೂಮಿಗೆ 12 ಸುತ್ತು ಬಂದಾಗ ಒಂದು ವರ್ಷ ಆಪುಂಡು. ಚೈತ್ರ ಮಾಸದ ಸುರುತ ದಿನನೇ ಅವು ಯುಗಾದಿ ಪನ್ಪೆರ್. ಅಂಚನೆ ಈ ಯುಗಾದಿದ ಪರತಿರಿದಾದ ಇತಿಹಾಸದಾದ ಬ್ರಹ್ಮಾಂಡಡು ಬ್ರಹ್ಮೆ ಆ ದಿನನು ಸೃಷ್ಟಿ ಮಲ್ತಿನ ಈ ದಿನಕ್ಕೂ ಯುಗಾದಿ ಎಂದು ಪನ್ಪೆರ್. ಆ ಮನುಕುಲದ ಆ ಸೃಷ್ಟಿಗೆ ಗುರ್ತ ಮಲ್ಪನೆಗೋಸ್ಕರ ಚೈತ್ರ ಮಾಸದ ಸುರುತ ದಿನಕ್ಕೂ ಯುಗಾದಿ ಎಂದು ಪನ್ಪೆರ್. ಅಂಚಂಡ ಈ ಯುಗಾದಿಗೆ ಬೇತೆ ಬೇತೆ ಪುದರುಂಡು. ಪ್ರದೇಶದ ಪ್ರದೇಶಕ್ಕೆ ಪೋನಾಗ ಬಹುಲ ಆಚರಣೆ ನಮ್ಮ ಕಟ್ಟುನಿಟ್ಟಲು ಮಾತ್ರ ಒಂತೆ ಬದಲಾವಣೆ ಆವೊಂದು ಪೋಪುಂಡು. ಅಂಚನೆ ಅವು ಹೊಸ ವರ್ಷದ ಆಚರಣೆ. ಏಕಾದ್ ಒಂದೇ ಪುದರ್ ಇತ್ತಂಡಲ್ಲ ಬೇತೆ ಬೇತೆ ಪುದರುಡು ನಮ್ಮ ಅವೇನು ಆಚರಿಸುವ. ನಮ್ಮ ಕರ್ನಾಟಕಡು ನಮ್ಮ ಯುಗಾದಿ ಎಂದು ಪನ್ಪ, ಬಿಸು ಎಂದು ಪನ್ಪ. ಅವೇ ಕೇರಳಕ್ಕೆ ಪೋನಾಗ ವಿಷು ಅಂತ ಆಪುಂಡು. ಅವೇ ಮಹಾರಾಷ್ಟ್ರಕ್ಕೆ ಪೋನಾಗ ಗುಡಿ ಪದ್ವ ಗುಡಿಪಾದ ಅಂಚನೆ ಉಗಾದಿಯಿಂದ ಆಪುಂಡು. ಅವೇ ನಮ್ಮ ಸಿಂಧಿದಕುಲು ಅವೇನ್ ದಾದ ಪನ್ಪೇರು ಪಂಡ ಚೇತಿ ಚಂದ್ ಪನ್ಪೇರು. ಅವೇ ಮಣಿಪುರಕ್ಕೆ ಪೋನಾಗ ನಮಕ್ ಸಜಿಪುರ್ ಚೈರೋಬಾ ಅಂತ ಪನ್ಪೇರು. ಅವೇ ಆಂಧ್ರಕ್ಕೆ ಪೋನಾಗ ಅಜ್ಪ ಪುದರುಲು ಈ ಯುಗಾದಿಗಳು. ಒಂದು ಮಾತ್ರ ನಮ್ಮ ಯುಗಾದಿಗೆ ಉಪ್ಪನ ಪುದರ್ ಪಂಡ ಹೊಸ ವರ್ಷದ ಆಚರಣೆಯನ್ನು ಆ ರೀತಿಯಾದ ಪನ್ಪೇರು. ಒಂದು ಮಾತ್ರ ಚಂದ್ರಮಾನ ಯುಗಾದಿಗೆ ಸಂಬಂಧಪಟ್ಟಂಡ ಇತ್ತೆಯಾನ ಬಿಸು ಪರ್ವದ, ನಮ್ಮ ಬಿಸು ಪರ್ವದ ಪಂಡ ಸೌರಮಾನ ಪದ್ಧತಿ ಎಂದು ಪಂಡೆ. ಒಂಜಿ ರಾಶಿ ಹಿಡಿದು ಕುಡೊಂಜಿ ರಾಶಿಗೆ ನಮ್ಮ ಭೂಮಿ ಸುತ್ತನಾಗ ಒಂಜಿ ತಿಂಗಳು ಬೋಡುಗೆ. ನಮ್ಮ ತುಳುವೆರ್ನ ತಿಂಗಳು ಪಗ್ಗು, ಬೇಸಿಯ, ಕಾರ್ತೆಲ್, ಆಟಿ, ಸೋನ, ನಿರ್ನಾಲ್, ಮೊಂತೆಲ್, ಜಾರ್ದೆ, ಪೆರಾರ್ದೆ, ಪೊನ್ನಿ, ಮಾಯಿ, ಸುಗ್ಗಿ. ಸುಗ್ಗಿ ನಮ್ಮ ತುಳುವೆರ್ನ ಅಕೇರಿದ ತಿಂಗಳು, ಅಕೇರಿದ ದಿನ. ಮನದಾನಿ ಬಿಸು ಪರ್ವ, ಪಗ್ಗುದಾನಿ ಬಿಸು ಪರ್ವ ಬರ್ಪುಂಡು. ಪಗ್ಗುಡು ಬಗ್ಗಿನಾಯಿ ಸುಗ್ಗಿಡು ಸರ್ತಾಯಿ ಎಂದು ಪನ್ಪ. ನಮ್ಮ ಬಿಸು ಪರ್ವದಾನಿ ತಿಂಗೊಡೆ ಒಪ್ಪುಡು. ತಿಂಗೊಡೆಗ್ ಕಾಸು ಕೊರಿಯರ ಬಲ್ಲಿಗೆ ಪನ್ಪಿನ ಒಂಜಿ ಉಂಡು. ಇತ್ತೆಲ್ಲ ಕೆಲವರು ತಿಂಗೊಡೆದಾನಿ ಕಾಸು ಕೊರ್ಪುಜೆರ್ ಪಂಡ ಪುಲ್ಸು ಒಂಜಿ ಕೊರ್ನನ ಅವು ನಮ್ಮ ಸಾಲ ಮಲ್ತೊಂದು ಉಪ್ಪು, ಕಾಸು ಪಿದೈ ಪೋವಂದೆ ಉಪ್ಪುಂಡು ಒಂದು ಪನ್ಪಿನ ಒಂಜಿ ವಿಚಾರ ಉಪ್ಪುಂಡು. ಅಂಚಂಡ ದಾಯ ಕೊರಿಯರೆ ಬಲ್ಲಿ ಅಂಚಿನ ಮಾತಪ್ಪುನಗ ನಮ್ಮ ಮನದಾನಿ ಬಿಸು ಒಂದು ಪಂಡೆ, ಪಗ್ಗುದಾನಿ ಬಿಸು, ಬಿಸುಕು ಕಣಿ ದೀಪಿನ ಅಂಚಿನ ವಿಚಾರ. ಬಿಸು ಕಣಿ ದೀಪಿನ ಮಾತ ಕಡಿಟ್ಲ ನಮ್ಮ ತೂಪ. ನಮ್ಮ ವಸಂತ ಋತುದ ಎದ್ಕೊಂಡಾಗ ದೈ ಮರಕ್ಲೆಡು ಕಾಯ ಕಜಿಪ್ಲೆಡು ಫಲ ಬಿಡ್ಕೊಂಡು ಅವೇನು ಮಾತ ಇಲ್ಲದ ಚಾವಡಿಗೆ ಕಂತದ ರಾಶಿ ಪಾಡ್ದು ಐದು ಬೊಕ್ಕ ದೇವರನ ಪಟ್ಟದೀದು ಕನ್ನಡಿ ದೀದು ಕಾಂಡೆ ಪುಲ್ಯಕಾಂಡೆ ಮೀದು ಸುದ್ದಾದು ಮಾತಿರ್ಲ ಧೂಪ ದೀಪದೇದು ಹಿರಿಯರು ಧೂಪ ದೀಪದೀದು ಹಿರಿಯರು ಬೊಕ್ಕ ಕಿರಿಯರು ಮಾತಿರ್ಲ ಕಡಿಗು ಕಣಿಕ್ ಪುಡ್ಯಾಡುನ ಕ್ರಮಕ್ಕೆ ಕಣಿ ದೀಪನೊಂದು ಪನ್ಪೇರು. ಅಂಚನೆ ಅಡ್ಡಬೂರ್ನ ಕ್ರಮಕ್ಕೆ ಕಣಿ ಪುಡ್ಯಾಡುನೊಂದು ಪನ್ಪೇರು. I ಬೊಕ್ಕ ಹಿರಿಯರ್ನ ಕಾರಣ ಕಿರಿಯರು ಪತ್ತುನಂಚಿನ ಕ್ರಮ ಉಂಡು. ಉಡುಗೊರೆ ಕೊರ್ದು ಆಶೀರ್ವಾದ ಕೊರ್ಪಿನಂಚಿನ ಕ್ರಮ ಉಂಡು. ಐದು ಬೊಕ್ಕ ದನಿ ವರ್ಗದಕ್ಲಿಗೆ ಬೆನ್ಪಿ ದಾದಾಂಡಲ ಒಂಜಿ ಕಾಣಿಕೆ ಕಂತು ಕೊರ್ಪಿನಿ, ಬುಲೆ ಕಾಣಿಕೆ ಅಂದ್ ದಾದಾಂಡಲ ಕಂತು ಕೊರೊಲಿ. ಹೆಚ್ಚಾದ ಕೆಂಬುಡೆ ಮಾತ ಕೊರ್ಪಿನ ಪಂಡ ತನ್ನ ಇಲ್ಲಡು ಬುಳಿಯನಂಚಿನ ವಸ್ತುನ ದನಿಕ್ ಕಂತು ಕೊರ್ಪಿನಂಚಿನ ಕ್ರಮಲ ಅಲ್ಪ ನಮಕ್ ತೋಜಿದ ಬರ್ಪುಂಡು. ಇಂಚ ಮಾತ ಐಡ್ದ್ ಬೊಕ್ಕ ಭೂತದ ಭಂಡಾರದ ಇಲ್ಲಡು ಭೂತದ ಸಾನದ ಎದುರ್ಲ ಕಣಿದೀಪುನಂಚಿನ ಕ್ರಮ ಉಂಡು. ಭೂತದ ಪೂಜಾರ್ಲು ಉಂದೆನ್ ಕರಿಪೇರು. ಅಂಚನೆ ತರವಾಡು ಹಿಡ್ದು ಕುಟುಂಬದಕುಲು ಬತ್ತದು ಈ ಕಣಿಕ್ ಪುಡಡು ನಂಚಿನ ಕ್ರಮಲ ನಮಕ್ ತೋಜಿದ ಬರ್ಪುಂಡು. ಅಂಚನೆ ಬಿಸು ಪರ್ಬದ ಆಚರಣೆ ನಮ ಎಂಚ ಮಲ್ಪುವ, ಹೊಸ ಹೊಸ ತುತ್ತೈತನು ತುತ್ತುವ. ಐಡ್ದ್ ಬೊಕ್ಕ ಬಿತ್ತು ಪಾಡು ನಂಚಿನ ಒಂಜಿ ಕ್ರಮ ಉಂಡು. ಒಂಜಿ ನಂಬುಳಿಗೆ ದಾದ ಪಂಡ ಕಂಡಗ ಬಿತ್ತು ಪಾಡಿನ ಆ ಬುಲೆ ನಾಶ ಆಪುಜಿ ಬಿಸು ಪರ್ಬದ ಪಗ ಪನ್ಪಿನ ಒಂಜಿ ವಿಚಾರ ನಮ್ಮ ತೆರಿಯುನು. ಐಡ್ದ್ ಬೊಕ್ಕ ಹೊಸ ಮದಿಮಾಯಿ ಮದುಮಾಲಿ ಇತ್ತಂಡ ಅಕುಲು ಇಲ್ಲಡೆ ಬತ್ತದು, ಅಪ್ಪೆ ಇಲ್ಲಡೆ ಬತ್ತದು ಆಶೀರ್ವಾದ ದೆತ್ತೊಂದು ಉಡುಗೆರೆ ದೆತ್ತೊಂದು ಉಪ್ಪು ನಾವು. ಐಡ್ದ್ ಬೊಕ್ಕ ದಾದ ಮಲ್ಪೇರು, ಬಂಗಾರ ಪದ್ದ ಇದೆ ತೊನ್ವೇರು. ಬಂಗಾರ ಪದ್ದ ಇದೆ ತೊಂಡ ಕೆಬಿ ಕುತ್ತಾವನಂಚಿನ ಕ್ರಮ ಉಂಡು, ಮೂಂಕು ಕುತ್ತಾವನಂಚಿನ ಕ್ರಮ ಉಂಡು. ಒಂದು ಮಾತ ಕ್ರಮ ಇತ್ತಂಡಲ ನೆಕ್ಕೊಂಜಿ ವೈಜ್ಞಾನಿಕ ಕಾರಣ ಪುಂಡ ನಮ್ಮ ಪಿರಾಕದಕುಲು ದಾದಾಂಡಲ ಮಲ್ತೆರಡ ಐಕೊಂಜಿ ಕಾರಣ ಇಜ್ಜಂದೆ ಮಲ್ತುಪ್ಪೈರು. ಪರ ಬೇರು ಪಂಡ ಏರು ಪರ ಬೇರು ಪರಾತು ಬೇರುಲು ದಾದಾಂಡಲ ಒಂಜಿ ವಿಷಯ ಉಪ್ಪುಂಡು. ಉದರ್ಮೆನ ನಮ್ಮ ಕೊರ್ಪಿನಿಂದಾಡ ಎನ್ನ ದೊಡ್ಡ ಏಪಲ ಪನ್ಪೇರು, ರಾತ್ರಿ ಪೊಲ್ಲೆರೆ ಬಲ್ಲಿ, ರಾತ್ರಿ ಕಜೌಪಿದೈ ಪಾಡ್ರೆ ಬಲ್ಲಿ. ಐಕ್ ದಾದ ಕಾರಣ ಅಂತ ತೆರಿನಾಗ ರಾತ್ರಿ ನಮ್ಮ ಸೂಜಿಗೆ ನೂಲು ಪಾಡೊಂದುಪ್ಪ. ದುಂಬುದ ಕಾಲಡು ಕತ್ತಲೆ ಇತ್ತಂಡು, ಚಿಮಿನಿದ ವ್ಯವಸ್ಥೆ, ಕರೆಂಟ್ ಬುಲ್ಪದ ವ್ಯವಸ್ಥೆ ಕಮ್ಮಿ ಇತ್ತಂಡು. ಅಪಗ ಸೂಜಿಗೆ ನೂಲು ಪಾಡ್ನಾಗ ನಮಗ್ ಕಣ್ಣುಗು ಸೂಜಿ ಕಂತನ ಸಾಧ್ಯತೆ ಉಪ್ಪುಂಡು. ಅವತ್ತಂತೆ ಸೂಜಿ ಮೀನಿ ತೀರ್ಥ ಬೂರುಂಡ ಜೋಕ್ಲೆಗ್ ಮಲ್ಲಕ್ಲೆಗ್ ಸೂಜಿ ಕಂತಂಡ ಬಾರಿ ಕಷ್ಟ ಆಪುಂಡು ಪನ್ಪಿನಂಚಿನ ವಿಚಾರ. ಅವೇ ನಮ್ಮ ಕಜವುನ ಅಡಿಪೆರೆ ಬಲ್ಲಿ ರಾತ್ರಿದ ಪೊರ್ತು ಪಂಡ ಈ ಕತ್ತಲೆದ ಪೊರ್ತುಡು ಅಮೂಲ್ಯ ಸೊತ್ತುಲೆನ ನಮ್ಮ ಅಡಿತೊಂದು ಅಡಿತೊಂದು ಪೋನಾಗ ಅವು ಮನದಾನಿಗ ನಮಕ್ ತಿಕ್ಕಂದೆ ಉಪ್ಪುನ ಸಾಧ್ಯತೆ ಉಪ್ಪುಂಡು. ಇಂಚಿನ ಮತ ವಿಚಾರಕ್ಕೂ ವೈಜ್ಞಾನಿಕ ಕಾರಣಲ ಒಪ್ಪುಂಡು. ನಮ್ಮ ದುಂಬುದಕಲ್ನ ನಂಬಳಿಕೆ ಭಕ್ತಿ ಒಂದು ಮಾತ ಇತ್ತಂಡಲ ಐತ ಪಿರವುಡೊಂಜಿ ಬಲವಾಯಿನ ಕಾರಣ ಇತ್ತಿನಿಡ್ದೆ ಮಾತಾಪುಂಡು. ಈ ಬಿಸು ಪರ್ಬದ ಬಗ್ಗೆ ನಮ್ಮ ಒಂಜಿ ವೈಜ್ಞಾನಿಕ ಕಾರಣಲೇನು ದೆತೊನ್ನಗ ದಾಯಿ ಕಾಯಿ ಕಜಿಪು ಅವಿನ ಮಾತ ದೀತೇರು ಪಣ್ಣಗ ಪ್ರಕೃತಿ ಪಂಡ ದೇವೆರು, ಪ್ರಕೃತಿದ ಆರಾಧನೆ ಅವು ಒಂಜಿ ಸಂಪ್ರತಿದ ಸಿರಿ ಪನ್ಪಿನಂಚಿನ ವಿಚಾರ. ಅವೇನು ಮಾತೆರೆಲ್ಲ ಕಾಯಿ ಕಜಿಪು ಫಲವಸ್ತುಲೇನ ನಮ್ಮ ಗೋಂಕುದ ಬೀಜ ಇತ್ತಿನೇನೆ ಐಟೇ ದೀಪ ಅಲ್ಪ ದೀತೆರು ತೂಲೆ ಮಾತೆರ್ಲ ಅಂಚನೆ ದೀಪೆರು. ದಾಯಿಂದು ಪನ್ನಗ ನಮ್ಮ ಸುತ್ತಮುತ್ತಲದ ಪ್ರಕೃತಿದ ಬಗ್ಗೆ ಜೋಕ್ಲಿಗೆ ತೆರಿಯೋಡು ದಾದ ಮಾತ ನಮ್ಮ ಬುಳೆಪ ಈ ಕಾಯಿ ಕಜಿಪುದ ಪೊಲಬು ಅಕ್ಲೆಗಾವಡು ಪ್ರತಿಯೊಂದು ವಿಚಾರ ಜೋಕ್ಲಿಗೆ ತೆರಿಯೋಡು ಪನ್ಪಿನಂಚಿನ ವಿಚಾರೋಡು ಅವಿನ ದೀಪಿನಂಚಿನ ಕ್ರಮ ಬತ್ತುಪ್ಪ. ಅಂಚನೆ ಹಿರಿಯರ ಕಾರು ಪತ್ತನ ಕ್ರಮ ಉಂಡು ಪಂಡೆ ಹೌದಾಯಗಾದಪ್ಪ ಪಂಡ ಸಂಸ್ಕಾರನು ನಮ್ಮ ಜೋಕ್ಲಿಗೆ ಕಲ್ಪಾವನು, ಹಿರಿಯಕ್ಲಿಗೆ ಮಾನಾದಿಗೆ ಕೊರಡು, ಹಿರಿಯಕ್ಲಿಗೆ ಗೌರವ ಕೊರಡು, ಹಿರಿಯರ ಪಂಡಿನ ಪಾತ್ರನು ದಂಟೆರೆ ಬಲಿ ಈ ವಿಷಯಕ್ಕೋಸ್ಕರ ಅಂಚ ಮಲ್ಪೇರು. ಅಂಚನೆ ಕನ್ನಡಿ ದೀಪುನ ಕ್ರಮ ಉಂಡು. ಕನ್ನಡಿ ದಾಯ ದೀಪೇರು, ಕನ್ನಡಿಡು ಮೋನೆ ತೂನಗ ನಮ್ಮ ಮೋನೆ ನಮ್ಮ ತುಪ್ಪ, ನಮ್ಮ ಉಡಲಿಡು ದೇವೆರು ಉಲ್ಲೇರು, ನಮ್ಮ ನಮ್ಮ ಉಲೈಡೆ ದೇವರು ಉಪ್ಪನಗ ನಮ್ಮ ಹಾಳು ಮಂತಂಡಲ ನಮಕೆ, ನಮ್ಮ ಎಡ್ಡೆ ಮಂತಂಡಲ ನಮಕೆ, ಎಡ್ಡೆಡು ನಮ್ಮ ಓಡು ಪನ್ಪಿನ ಸಾದಿಡ್ ಆ ಕನ್ನಡಿ ದೀಪಿನ ಒಂಜಿ ಕಾರಣ ಆದ್ಲೊಬ್ಬ. ಅಂಚನೆ ಬೆನ್ಪಿ ವರ್ಗದಕುಲು ದನಿನಕ್ಲೆಗ್ ಬತ್ತದ ಬುಲೆ ಕಾಣಿಕೆ ಕೊರ್ಪಿನ ಕ್ರಮ ಉಂಡು ಪಂಡೆ. ತಾಯೆಂದು ಪಂಡಗ ಕಾಣಿಕೆ ಕೊರ್ದು ಅಕಲ ನಡುತ್ತೊಂಜಿ ಬಾಂಧವ್ಯ ಎಡ್ಡೆ ಮಲ್ಪರೆ ಮಾತೆರ್ಲ ಒಟ್ಟು ಸೇರ್ದು ಮನಸ್ಸು ಮಲ್ತದ ಆ ದನಿ ಬೊಕ್ಕ ಆ ಒಂಜಿ ಬೆನ್ಪಿ ವರ್ಗದಕುಲು ಬೊಕ್ಕ ಆ ದಿನ ನನತ ದುಂಬುದ ಗೇಣಿಗೆ ಎಂಕ್ಲೆಗ್ ಅನುಕೂಲಡು ಪನ್ಪಿನ ಒಂಜಿ ಒಪ್ಪಂದಲ ಈ ಬಿಸು ಪರ್ಬದಾನಿ ಆಪುಡು ಪನ್ಪಿನ ವಿಚಾರಲ ನಮಕ್ ತೆರೆದು ಬರ್ಪುಂಡು. ಇಂಚೊಪ್ಪನಾಗ ಒಂದು ಮಾತ ನಮ್ಮ ಬಿಸು ಪರ್ಬದ ಒಂಜಿ ವಿಚಾರಗಳು. ಇಂಚ.
ಮಾತ ಉಪ್ಪುನಾಗ ನಮ್ಮ ಬದುಕನ್ನು ಪರ್ಬಾದಿ ಎಂಚ ದೆತೊನೊಡು ಪನ್ಪಿನಂಜ ವಿಷಯ. ಇತ್ತೆ ಪರ್ಬ ಪನ್ನಾಗ ಮಸ್ತ್ ವೈಜ್ಞಾನಿಕ ಕಾರಣಲುಂಡು. ಪರ್ಬದ ಮುಖ್ಯ ಉದ್ದೇಶ ದಾದ ಪನ್ನಾಗ ನಮ್ಮ ಸಂತೋಷ ಬೊಕ ಆ ದುಃಖನು, ಸುಖ ಬೊಕ ಕಷ್ಟನು ಒಟ್ಟಿಗೆ ದೆತೊನೊಡು ಪನ್ಪಿನಂಚಿನ ವಿಚಾರ. ಚಂದ್ರಮಾನ ಯುಗಾದಿಡ ನಮ್ಮ ತೂಪ ಬೇವು ಬೆಲ್ಲ ಪಟ್ಟು ನೇನು ಕೇಂದ್ರ ನಾಯಿಗೆ ಬೇವು ಬೆಲ್ಲ ಪಟ್ಟುವೇರು ಕೈಪೆ ಬೊಕ್ಕ ಚೀಪೆನ ಒಟ್ಟಿಗೆ ದೆತೊನೊಡು ಪನ್ಪಿನಂಚಿನ ವಿಚಾರ. ನಮ್ಮ ಒಂಜಿ ಕೆಬಿ ಪಾತೆರ ಪನ್ಪೆ, ನಮ್ಮ ಮಸ್ತ್ ಚೀಪೆ ಅರೆಬಲ್ಲಿ ಚೀಪೆ ಆಡದಾದ ಮನ್ಪೇರು ಜನಕುಲು ನಮ್ಮನ್ನು ನಿಂಗುವೇರು, ಕೈಪೆ ಆಡದಾದ ಮನ್ಪೇರು ನಮ್ಮನ್ನು ಉಬ್ಬೇರು. ಅಂಚಾದ ಬೇವು ಬೆಲ್ಲದ ಲಕ ನಮ್ಮ ಸರಿಸಮಾನವಾದ ಉಪ್ಪುಡು ಪನ್ಪಿನಂಚಿನ ವಿಚಾರ. ಎಂಚ ಉಪ್ಪುಡು ಒಂದು ಪಣ್ಣಗ ನಮ್ಮ ದೇವರು ಈ ಜಗತ್ತಿನೊಂಜಿ ಆಟದ ಗೊಬ್ಬುದ ಮೈದಾನದ ಲಕ ಸೃಷ್ಟಿ ಮಂದಿರ್. ನಮ್ಮ ಮಾತಿರ್ಲ ಏರು ಐಟು ಗೊಬ್ಬುದಕುಲು ಗೊಬ್ಬವನಾರು ಏರು ಆ ದೇವರು ಆರ್ ಮಿತ್ತಿಡ್ದು ನಮ್ಮನ್ನು ತೂಪ ಒಂದು ಗೊಬ್ಬ ಒಂದು ಉಪ್ಪೇರು. ಅಪಗ ನಮ್ಮ ಎಂಚ ಗೊಬ್ಬಡು, ನಮ್ಮ ಸತ್ಯ ಧರ್ಮ ನ್ಯಾಯ ನಿಷ್ಠೆಡು ಗೊಬ್ಬಡು. ಮೋಸ ಅಸೂಯೆ ಕಿಚ್ಚಿ ಆ ಮಚ್ಚರ ಒಂದೇನು ಮಾತ ನಮ್ಮ ಮನ್ಪರೆ ಬಲ್ಲಿ ಮಾನವೀಯತೆ ಪನ್ಪಿನ ಒಂಜಿ ಜ್ಞಾನನು ನಮ್ಮ ದೀವನೋಡು. ಈ ಒಂಜಿ ನಮ್ಮ ಏನ್ ಪಂಡೆ ಕನ್ನಡಿ ದಿನಾಗ ನಮನು ನಮ್ಮ ತುಪ್ಪ, ನಮ್ಮ ಮಲ್ತಿನ ಎಡ್ಡೆ ನಮಕೆ, ನಮ್ಮ ಮಲ್ತಿನ ಹಾಳು ನಮಕೆ. ಪಾಪ ಪುಣ್ಯದ ಲೆಕ್ಕಾಚಾರ ಪಣ್ಣಗ ಪಾಪ ಪುಣ್ಯ ಜನ್ಮ ಜನ್ಮಾಂತರಗು ಬರ್ಪುಣು ಪನ್ಪಿನ ವಿಚಾರಲು ನಮಕ್ ಇತ್ತೆ ಅಂದತ್ತು ದೇವಿರ್ನ ಕಾಲೊಡ್ದೆ ಉಂಡು. ಇತ್ತೆ ಅಂಚೆಜ್ಜಿ ಒರಿ ಬೂರಿಯಡ ಅಲ್ಪ ತೆಲ್ತೇಡ ನಮ್ಮ ಒಂತೆ ಬೊಡ್ದ ಗೂರ್ವ ನಮ್ಮಲ್ಲ ತೆಲ್ಪ ಅಲ್ಪನೆ ಡ್ರಾ ಅಲ್ಪನೆ ಇನಾಮು ತಿಕ್ಕು ನಂಚಿನ ಅಂದೇನು ದೇವರು ನಮಕ್ ಕೊಡ್ತೇರು. ಆಂಡಲ ಈ ಜನ್ಮ ಜನ್ಮಾಂತರಗು ಪಾಪಲು ಬರ್ಪುಣು ನಮ್ಮ ಎಡ್ಡೆ ಕೆಲಸ ಮಲ್ಪುಡು ಪನ್ಪಿನಕ್ಕೆ ಅನ್ನ ದಾಯ ಪನ್ಪೆನ್ ಪಣ್ಣಗ ಒಂಜಿ ದೇವಿರ್ನನೇ ಉದಾಹರಣೆಯನ್ನು ಪತೊಂದು ಪನ್ಪೆ, ಶ್ರೀಕೃಷ್ಣ ದೇವಿರ್ನ ಒಂಜಿ ಉದಾಹರಣೆಯನ್ನು ಪನ್ಪೆ. ದೇವಕಿ ಬೊಕ್ಕ ವಸುದೇವರನ ಕರ್ಪಿಲ್ದ ಸಿರಿಟು ಬುಡ್ಪಾವನಂಚಿನ ಪೊರ್ತುಡು ಶ್ರೀಕೃಷ್ಣ ದೇವರಡ ದೇವಕಿ ಅಮ್ಮ ಕೇನುವೇರಿಗೆ ದಾದ ಕೇನುವೇರು ಪಣ್ಣಗ ಮಗ ಈ ದೇವತಾ ಸ್ವರೂಪಿಯತ ನಿಕ್ಕಿ ಎಂಕ್ಲೇನು ಬುಡ್ಪಾಯರೆ ಈತ ವರ್ಷ ಬೋಡಿತ್ತು ಮಗ ಅಂದು ಕೇನುವೇರಿಗೆ. ಅಪಗ ಶ್ರೀಕೃಷ್ಣ ದೇವರ ಪನ್ಪೆರಿಗೆ ಅಮ್ಮ ಈರ್ಲ ಒಂಜಿ ಕಾಲೋಡು 14 ವರ್ಷ ಅಪ್ಪೆ ಮಗನು ಬೇತೆ ಮಲ್ತದ ಜರಮ್ಮ ಅವೇ ನೀರು ಅರ್ಧೊಂದುಲ್ಲರಿತ್ತು ಯಾನದಾದ ಮಲ್ತೆ ಅಂದ ಕೆನ್ನಗ ತ್ರೇತಾಯುಗಡು ಯಾನು ರಾಮಯಾದಪ್ಪುನಂಚಿನ ಪೊರ್ತುಡು ದಶರಥನ ಬುಡದಿ ಕೈಕೆ ಆದ ಈ ರೀತಿನಂಚಿನ ಪೊರ್ತುಡು ಎನ್ನನು ಕಾಡುಗೀರು ಕಡಪುಡ್ದಿತ್ತರತ್ತ 14 ವರ್ಷ ಕೌಸಲ್ಯರ್ದು ಎನ್ನನ್ನು ದೂರ ಮಲ್ತಿತ್ತರ ತಪ್ಪ ಅಂತ ಪನ್ಪೆರಿಗೆ. ಅಪಗ ಅಂಚಾಂಡ ಯಶೋದಮ್ಮಗ ದಾಯಿಗಿಂಚಿನ ಭಾಗ್ಯ ತಿಕ್ಕನಂದ ಕೆನ್ನಗ ಅವೇ ಕೌಶಲ್ಯ ಒಂದು ಯಶೋದೆ ಆದಿ ಜನ್ಮಡು ಬೈದೇರು ತುಲೆ ಜನ್ಮ ಜನ್ಮಾಂತರಡು ಪಾಪ ತಟ್ಟುಂಡು. ಒಂದು ದೇವಿರ್ನ ಕತೆ ಅಂಡಲ, ಒಂದು ಪುರಾಣ ಕತೆ ಇತ್ತಂಡಲ್ಲ, ಕಟ್ಟು ಕತೆ ಅಂಡಲ, ಒಂದು ನಮಕೊಂದು ಸಂದೇಶ ಕೊರ್ಪಿನ ಕತೆ ಆಯ್ನೆ ಇದ್ದವ್ರು ಯಾನ್ ಪಂಡೆ ನಂಬುನ ನಂಬಿಕೆ ಮಾತ ಉಪ್ಪೋಡು. ಅಂಚಾಂಡ ಇಂಚಿನ ಒಂಜಿ ಸಂದೇಶದ ಕತೆಕ್ಲೇನು ನಿಕುಲ್ಲ ಓದುಂಡ ಮಸ್ತ್ ವಿಚಾರಲು ತಿಕ್ಕೋಡು. ನಮ್ಮ ಜೀವನಡು ಏಪಲ ಪರ್ಬದಲ ಕೊಪ್ಪುನಾಡ ನಮ್ಮ ದಾದ ಮಲ್ಪೊಡು. ಇನಿತ ಬಿಸುಕೆ ನಮ್ಮ ಕಾಪೊಡ, ಅತ್ತ ತುಡರ್ ಪರ್ಬಗೆ ಕಾಪೊಡ, ಅತ್ತ ಚೌತಿಗೆ ಕಾಪೊಡ ಇಜ್ಜಿ. ನಮ್ಮ ಜೀವನ ಏಪಲ ಪರ್ಬದಲ ಕೊಪ್ಪುಡು ನಾಡ ನೆಮ್ಮದಿ ಕನೋಡು ನಾಡ ನಮ್ಮ ಕೆಲವು ವಿಚಾರಲೇನು ಪರ್ಬದ ಸಂದೇಶದ ಮೂಲಕ ಕನೋಡಾಪುಡು. ನಮ್ಮ ಪುಟ್ಟನಾಗ ನಡಪೋಣ ಇಜ್ಜಾತೆ ನಮ್ಮ ಸೈಪುನಾಗ ನಡಪುವನ ಇಜ್ಜಿ ನಮ್ಮ ನಡಪುನು ಏಪ ಬದುಕದ ಆ ನಡುತ ತಾದಿಡು ನಮ್ಮ ನಡಪು ಅಂಚಣ ನಮ್ಮ ನಡಕೆ ಎಂಚೊಪ್ಪುಡು ನಮ್ಮ ನಡಕೆ ಎಂಚೊಪ್ಪುಡು ಬಣ್ಣಗ ನಮ್ಮ ದೇವರ ಪಾದ ಸಂದಂಡಲ ಭೂಮಿ ಇತ್ತಿನಾಯನ ಬಾಯಿಡ ನಮ್ಮ ನಾಲೈಡ ಆಯನ ನಾಲೈಡ ನಮ್ಮ ನಡಕೆ ನಡತೊಂದುಪ್ಪೊಡು ಆತೇಟೆ ಕೆಲಸ ನಮ್ಮ ಮಲ್ಪೊಡು ಅಂಚಣ ನಮ್ಮ ದಾದ ಮನ್ಪೊಡು ನಮ್ಮ ಜನ್ಮ ಸಾರ್ಥಕ ಆವಡಣ ನಮ್ಮ ದಾದ ಮನ್ಪೊಡು ದುರಾಸೆ ಮಲ್ಪೆರೆ ಬಲ್ಲಿ ಏತು ಬೋಡು ಆತೆ ನಮ್ಮೆಕದಿದ್ದು ಸಮಾಜಮುಖಿ ಚಿಂತನೆಗೆ ನಮ್ಮ ದೇವುಡು ಅಂಚಿನ ದಾನ ಧರ್ಮದ ಮನಸ್ಸು ನಮಕ್ ಬರಡು ಪಗೆತನ ಸಾದಾಯರ ಬಲ್ಲಿ ಪಗೆ ಮಾನಿಗೆ ನಮ್ಮ ಕ್ಷಮೆ ಕೊರ್ದು ನಡಪೊಡು ಅಂಚಿನ ಐಡ್ದು ಬೊಕ್ಕ ನಂಜಿ ಕಿಚ್ಚಿ ಮಚ್ಚರ ಮಲ್ಪಂದೆ ಮಾತ್ರ ನಮ್ಮಕ್ಕಳು ಪನ್ಪಿನ ಒಂಜಿ ದಿಟ್ಟಿನ ನಮ್ಮ ದೀವನೋಡು ನಮ್ಮಡ್ದು ಎಲ್ಲಿಯಕ್ಲೇನು ತೂದು ನಮ್ಮ ಸಮಾಧಾನ ಪಡೆಯೋಡು ನಮಕ್ ಈ ತಂಡಲ ದೇವರ ಕೊರ್ತಿರ್ತ ಪನ್ಪಿನ ತೃಪ್ತಿ ನಮಕ್ ಕೊಡು ಸಾಧನದ ಪಜ್ಜೆ ಎಂದು ಬಂದಾಗ ನಮ್ಮಡ್ದು ಒಂಜಿ ಹೆಜ್ಜೆ ಮಿತ್ತದಕ್ಲೆ ಅಂತ ಓಡು ಪನ್ಪಿನಂಚಿನ ವಿಚಾರ ನಮ್ಮ ಏಪಲ ಒಂಜಿ ಪನೊಂದುಪ್ಪ ಬದುಕಡು ನಮಕ್ ಬೇಜಾರಾನಾಗ ಪನ್ಪ ಇಜ್ಜಿಂದ ಪನ್ಪುಜಿ ಬೇಸರಾನಾಗ ಪನ್ಪ ಬಾ ನಮಕ್ ಬಡವುಗು ತಿಕ್ಕಂದಿನ ಉಣುಪುದಾಯಗ ಬಾಜಲಿಗೆ ತಿಕ್ಕಂದಿನ ನೀರುದಾಯಗ ಬಚ್ಚಲಿಗೆ ತಿಕ್ಕಂದಿನ ಅಂಚಿನ ನೆರೆಲುದಾಯಗ ಅಂಚನೆ ಬಂಗುಡುಪ್ಪನಗ ಬರಂದಿನ ಸಂಬಂಧದಾಯಗ ಸೈತಿ ಬೊಕ್ಕ ತಿಕ್ಕಿ ಬೊಕ್ಕ ದಾದ ಪೆರ ಜನ ಅಂದು ಪನ್ಪ ಖಂಡಿತ ನಮ್ಮ ಪನ್ಪ ಆಂಡ ಯಾನು ದಾದ ಪನ್ಪಿನ ಬಣ್ಣ ಬದುಕುನುಪ್ಪನಾದ ಸಮಯ ನಮ್ಮ ಒರಿಯಾಗ ಮಾದರಿಯಾದುಪ್ಪಡು ಒರಿಯನ ಬಡವನು ನಮ್ಮ ಅರ್ಥ ಮಲ್ತೊನೋಡು ಪ್ರತಿ ಒರಿಯಾಗ ನಮ್ಮ ಸಹಾಯ ಮನ್ಪೊಡು ಒರಿಯನ ಸಂಬಂಧಕ್ಕೆ ಬಿಲೆ ಕೊರಡು ಒಂದು ಪಂಡೆ ಸಂಬಂಧ ಪಂಡ ನಮ್ಮ ಅಪ್ಪೆ ಅಮ್ಮೆ ನಮ್ಮ ಒಡಪುಟ್ಟಿನಕುಲು ಮಾತ್ರ ಸಂಬಂಧ ಅತ್ತು ಜಗತ್ತು ದೇವೇರ್ನ ಒಂದು ಅದ್ಭುತ ಸೃಷ್ಟಿ ಇಪ್ಪುನಕುಲು ಮಾತಿರ್ಲ ನಮ್ಮ ಕುಲೆ ಒರಿಯಗೊರಿ ನಮ್ಮ ಬೆರಿ ಸಕಾಯ ಆದುಪ್ಪೊಡು ನಮ್ಮ ಒರಿಯಾಗ ಸಕಾಯ ಮಲ್ತೊಂದು ಪೊಡು ಪನ್ಪಿನಂಚಿನ ವಿಚಾರ. ಈ ಸಕಾಯ ಮನ್ಪ್ಲೆ ಸಕಾಯ ಮನ್ಪ್ಲೆ ಎಂದು ಬರ್ಪೆ ಸಕಾಯ ಮಲ್ಪನಕ್ಲೆಗ್ಲ ಒಂಜಿ ಯಾನ ಕೆಬಿ ಪಾತ್ರ ಬನ್ಪೆ ಸಕಾಯ ದೆತ್ತೊನ್ನಕ್ಲೆಗ್ಲ ಒಂಜಿ ಕೆಬಿ ಪಾತ್ರ ಬನ್ಪೆ ದಾದನ್ ಪಣ್ಣಗ ಸಕಾಯ ಮನ್ಪನಕುಲು ಸಾಯ ಮನ್ಪನಕುಲು ಏಪಲ ಪ್ರತಿಫಲ ದೀದು ಸಾಯ ಮಲ್ಪೊಚ್ಚಿ ದಾಯ ಪಂಡ ನಮ್ಮ ಕೈ ಏಪಲ ಕುರ್ಪಿನ ಕೈ ಅವಡು ನಟ್ಟುನ ಕೈಯಾಯರ ಬಲ್ಲಿ ದೇವರಡ ನಟ್ಟುನಗ ನಮ್ಮ ದಾದ ನಟ್ಟುವ ದಾನ ಧರ್ಮ ಮನ್ಪುನ ಶಕ್ತಿನ ಕೊರ್ಲಿಂದ ನಟ್ಟುವ ನಮಕ್ ನಟ್ಟುನ ಒಂಜಿ ದೆತ್ತೊನ್ನಂಚಿನ ಒಂದೇನು ನಮ್ಮ ಏರ್ಲ ನಟ್ಟುಜ ಅಂಚನೆ ಸಾಯ ದೆತ್ತೊನ್ನಕ್ಲೆಗ್ ಒಂಜಿ ಕೆಬಿ ಪಾತೆರ ಪಂಡ ಇತ್ತೆ ದೆತ್ತೊಂದು ಬೊಕ್ಕಗಾನಗ ನೆನಪಿಜ್ಜಿ ಗುರ್ತ ಇಜ್ಜಿ ಗುರ್ತನೇ ದೀಪುಜೇರು ಪಂಡ ಅವು ಲೋಕ ಬರ್ತನೆ ದಾಲಾ ಮಲ್ಪರೆ ಆಪುಜಿ ಅಂಚಾದ ಸಾಯ ಮಲ್ಪನಕ್ಲೆಗ್ಲ ಸಾಯ ಮಲ್ಪಂದಿನಕ್ಲೆಗ್ಲ ಸಾಯ ಮಲ್ಪಂದಿನಕ್ಲು ಏಪಲ ಕೃತಜ್ಞತಾ ಭಾವಡು ಉಪ್ಪೇರು ಕೃತಜ್ಞತಾ ಭಾವಡು ಉಪ್ಪೇರು ಏಪಲ ಕೃತಜ್ಞತೆ ಉಪ್ಪುಡು ಒಂಜಿ ಎಲ್ಲಿಯ ಸೂಜಿದಾತ್ ಸಾಯ ಮಲ್ತಂಡಲ ಯಾವುದಾದೆ ಅವು ಸಾಯನೆ ಅಂಚಾದ ಮಾತಿರ್ಲ ಸಾಯದ ಆ ಮಾನವೀಯತೆ ಗುಣನ ನಮ್ಮ ಜೀವನೋಡು ಕನೋಡು ಪನ್ಪಿನಂಚಿನ ವಿಚಾರ. ಏರಿಲ್ಲ ನಿಕ್ಕಲು ಜಗತ್ತನ್ನು ಮರೆತುಂಡ ಐನ ಜನನು ಮಾತ್ರ ಮರಪಡೆ ಈ ಐನ ಜನನು ಮರೆತುಂಡ ನಮಕ್ ದಾಲೈಜಿ ಜೀವನೋಡು ಪರ್ಬಲೈಜಿ ದಾಲೈಜಿ ಆ ಐನ ಜನಕುಲು ಏರಿನ ಪಣ್ಣಗ ಜೋರು ಬೇನೆ ಪೆತ್ತಿನ ಬೇನೆ ಬತ್ತದು ಆ ಬೇನೆಲ್ಲ ತನ್ನ ಪುರುಬಾಲೆಯನ್ನು ತೋಜಾನಗ ಆ ಅಪ್ಪೆ ಆ ಬೇನೆಯನ್ನು ಮರಪೋಲತೆ ಆ ಅಪ್ಪೆನು ನಿಕುಲು ಏಪಲ ಮರಪೆರ ಬಲ್ಲೆ ತನ್ನ ಕರ್ಲ ಪುರ್ಲೆ ಎಟ್ಟೆಡು ಉಪ್ಪುಡು ಪಡೆದು ಅರಿಯ ನುರಿಯ ಬೆಂದದು ತನ್ನ ಬಂಜದ ಬಡವದ ಬೆಪ್ಪುನು ತಡಗಾವನಂಚಿನ ನಮ್ಮ ಅಮ್ಮಿರೇನು ನಮ್ಮ ಏಪಲ ಮರಪೆರೆ ಬಲ್ಲೆ ನಮಕ್ ಬರವು ಸರವು.
ನುರ್ಕಾದು ನಮ್ಮ ಬಂಡೆಗು ನುರ್ಕಾದು ಅಪಗದ ಕಾಲಾಡು ಸಿಲೆಟ್ ಇರ್ತದೆ, ಇತ್ತದ ಕಾಲಾಡು ಬೂಕು ಅಚ್ಚರದ ರೂಪಡು ನಮಕ್ ಉಜ್ಜಿದು ಪೆಜ್ಜಿದು ಕಲ್ಪವನಂಚಿನ ಗುರುಕುಲ ನಮ್ಮೊಟ್ಟಿಗೆ ಇತ್ತಂಡ ಅಕ್ಲೆಲ್ಲ ನಮ್ಮ ಮರಪೆರ ಬಲ್ಲಿ. ನಮ್ಮ ಭೂಮಿದ ರೈತೆ ಆರ್ ಶ್ರಮ ಬತ್ತದು ಅರ್ನ ಸರ್ರನು ಪೊಡಿ ಮಲ್ತದು ನಮಕ್ ಅಸರಾಪಿನ ಒಸರನ್ನು ನಾಡದು ಪತ್ತುವೆರು, ನಮಕ್ ಉನುಪು ಕೊರ್ಪೇರು. ಅಂಚಿನ ರೈತರನ್ನು ನಮ್ಮ ಏಪಲ ಮರಪೆರ ಬಲ್ಲಿ. ತನ್ನ ಸುಯಿಲು ತೆಕ್ಕುಂಡಲ ಮಲ್ಲೇಜಿ ಎನ್ನ ಸಂಸಾರ ಅಂದು ಬುಡ್ದು ನಮ್ಮ ಸಂಸಾರ ಅಂದು ಎನ್ನದು ನಮಗೋಸ್ಕರ ಭಾರತ ಪೆರ್ತದ ಪತ್ತದು ನಮ್ಮ ಕಾಪು ರಚನೆ ಮಲ್ಪುನಂಚಿನ ಯೋಧರೇನು ನಮ್ಮ ಏಪಲ ಮರಪೆರಬಲ್ಲಿ. ಇಂಚಿತ್ತಿನ ತತ್ವಲೇನು ನಮ್ಮ ದಿನ ನಿತ್ಯ ನಮ್ಮ ಬದುಕುಡು ಅಳವಡಿಸಡ ದಿನ ನಿತ್ಯಲ ನಮಕ್ ಪರ್ಬನೆ ಆಪುಡು. ಮಾತಿರ್ಲ ಇಂಚಿತ್ತಿನ ತತ್ವನು ತನ್ನ ಜೀವನ ಅಳವಡಿಕೆ ಮಲ್ತದ್ದು ದಿನ ನಿಚ್ಚಲ ಪರ್ಬನು ಆಚರಿಪಲೆ ಪನೊಂದು ಎನ್ನರಡ ಪಾತ್ರಗೂ ಮುಗಿತಗದ ಚುಕ್ಕಿದಿತ್ತು.
ಬಿಸುಪರ್ಬದ ವೈಭವ ವಿಶೇಷತೆ ತುಳುನಾಡದ ಆಚರಣೆ ನಮ್ಮೊಂದು ಬರಡಾಯಿನ ಐನು ಸಂಗತಿ ನಿನ್ನ ಮಾತು ಬಾರಿ ಪೂರ್ಣ ಕಂಟಡು ಬುಡ್ಪಾದ ಬುಡ್ಪಾದ ಪೆಲಕಾಯ್ದ ರೆಚ್ಚೆ ಬುಡ್ಪಾದ ಪಚ್ಚೆಲ್ಲೆಂಚ ಕ್ರಮ ಪ್ರಕಾರ ಕೊರ್ಪೇರ ಅವೇ ರೀತಿದು ಲಾಯ್ಕ್ ಮಾತು ಕೊರಿಯರು ಡಾಕ್ಟರ್ ಪ್ರಿಯಾ ಹರೀಶ್ ನಮ್ಮ ಕುಡ್ಲದ ಕಡೀರದ ವಾರ್ತಾ ಸಂಚಿಕೆದ ವಾರ್ತಾ ವಾಚಕಿ ಅರೆಗ್ ತುಳುಕೂಟದ ಪರವಾದ ಸೊನ್ನೆ ಸಂಧಾನಲ್ಲ.